ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆನ್ ಗಣಿತ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಚಾಪ್ಟರ್ ಒಂಬತ್ತನೇದು. ಕ್ಲಾಸ್ ಟೆನ್ ಗಣಿತ ಅಧ್ಯಾಯ ಒಂಬತ್ತು, ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು, ಕ್ವಶನ್ ನಂಬರ್ ಒಂಬತ್ತನೇದು. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಇದೆ. ಗೋಪುರದ ಎತ್ತರ ಐವತ್ತು ಮೀಟರ್ ಇದ್ದರೆ ಕಟ್ಟಡದ ಎತ್ತರ ಕಂಡುಹಿಡಿಯಿರಿ. ಇದು ಅರವತ್ತು ಡಿಗ್ರಿ ಇದೆ. ಕಟ್ಟಡದ ಎತ್ತರ ಮೇಲ್ತುದಿ A B A A B C ಇದು ರೆಕ್ಟ್ಯಾಂಗಲ್. ಕಟ್ಟಡದ ಮೇಲ್ತುದಿ ನೋಡಿದಾಗ ಉನ್ನತ ಕೋನವು, ಕಟ್ಟಡವನ್ನು ನೋಡಿದಾಗ ಇಲ್ಲಿ ಉನ್ನತ ಇದು ಮೂವತ್ತು ಡಿಗ್ರಿ. ಕಟ್ಟಡದ ಪಾದದಿಂದ ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ನೋಡಿದಾಗ, ಇಲ್ಲಿಂದ ಗೋಪುರದ ಮೇಲ್ತುದಿ ನೋಡಿದಾಗ ಅರವತ್ತು ಡಿಗ್ರಿ. ಸೊ ನೋಡ್ರಿ, ಇದು ಮೊದಲೇಗಾಗಿ ಅಭಿಮುಖ, ಇದು ಅಭಿಮುಖ ಪಾರ್ಶ್ವ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಭಿಮುಖ means D C by B C. Tan sixty root three ಆಯಿತು. ಡಿ ಸಿ ಫಿಫ್ಟಿ ಮೀಟರ್ ಕೊಟ್ಟಾರ ನೋಡ್ರಿ, D C fifty meter divide by B C. So B C equal to fifty by root three. B C equal to supply ಮಾಡಿದಾಗ B C by root three into root three divide by root three. B C equal to fifty root three, root three root three root cancel ಆಗಿ ತ್ರೀ ಉಳಿತದೆ. So B C is fifty root three divide by three. ಈಗ ನೋಡಿರಿ, ಸಿಕ್ಸ್ಟಿ ಡಿಗ್ರಿ ಆಯಿತು. ಈಗ thirty degree, tan thirty degree A B ಅಭಿಮುಖ ಇದು ಆಯ್ತು ನೋಡ್ರಿ, ಅಭಿಮುಖ ಬಾಹು ಬೈ ಪಾರ್ಶ್ವ, A B by A B by B C. ಇದು ಇದು ಎತ್ತರ ಕಂಡುಹಿಡಬೇಕು, A B by B C. Tan thirty ಅಂದರೆ ನೋಡ್ರಿ ಒನ್ ಬೈ ರೂಟ್ ತ್ರೀ ಆಯಿತು. ಎ ಬಿ ಎದ್ರ ಇಡ್ರಿ ಅಥವಾ ಎಚ್ ಇಡ್ರಿ ಹೈಟ್, ಇದು ಎ ಬಿ ಹೈಟ್ ತಿಳ್ಕೊರಿ, ಎಚ್ ಬಿ ಸಿ ಅಷ್ಟೇ ಇಡ್ರಿ. ಬಿ ಸಿ ಮೇಲೆ ತಗೋರಿ, B C equal to B C equal to ಇದು ಓರೆ ಗುಣಾಕಾರ root three into H. So B C ಅಂದರೆ ಆಲ್ರೆಡಿ ನಾವು ಕಂಡಿದ್ದೀವಿ ನೋಡಿಲ್ಲಿ. ಬಿ ಸಿ ಅಂದರೆ ಇಲ್ಲಿ B C means fifty root three divide by three. B C means fifty root three divide by three into into root three H. So fifty root three divide by three into ಕೆಳಗೆ ಬಂದಿರೋದು one by root three. Root three root three cancel ಆಯ್ತು ನೋಡಿರಿ. So H equal to fifty ಉಳಿತು, ಫಿಫ್ಟಿ ಡಿವೈಡ್ ಬೈ ತ್ರೀ ಉಳಿತು ನೋಡಿರಿ. ಫಿಫ್ಟಿ ಡಿವೈಡ್ ಬೈ ತ್ರೀ ಉಳಿತು. ತ್ರೀಲಿ ಫಿಫ್ಟಿಗೆ ಡಿವೈಡ್ ಮಾಡಿದ್ರೆ sixteen integer two by root three, ಹದಿನಾರು ಪೂರ್ಣಾಂಕ ಎರಡು ಮೂರು ಅಂಶ ಮೀಟರ್ ಕಟ್ಟಡದ ಎತ್ತರ. ಈಗ ನೆಕ್ಸ್ಟ್ ಹತ್ತನೇ ಲೆಕ್ಕ ನೋಡೋಣ. ಕ್ಲಾಸ್ ಟೆಂತ್ ಗಣಿತ ಅಭ್ಯಾಸ ಒಂಬತ್ತು, ಅಧ್ಯಾಯ ಒಂಬತ್ತು, ಅಭ್ಯಾಸ nine point one, question number ಹದಿನೈದು. ಎಂಬತ್ತು ಅಡಿ ಅಗಲವುಳ್ಳ ಎಂಬತ್ತು ಅಡಿ ಅಗಲವುಳ್ಳ ಎರಡು ರಸ್ತೆಗಳ ಬದಿಗಳಲ್ಲಿ ಒಂದೇ ಎತ್ತರ ಇರುವ ಎರಡು ಕಂಬಗಳ ಅಭಿಮುಖವಾಗಿ ನಿಂತಿವೆ. ಒಂಬೆ ಒಂದೇ ಎತ್ತರದ ಎರಡು ಅಭಿಮುಖ ಕಂಬಗಳು ನಿಂತಿವೆ. ರಸ್ತೆ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿಯಾಗಿದೆ. ಕಂಬಗಳ ಎತ್ತರವನ್ನು ಮತ್ತು ಕಂಬಗಳಿಂದ ರಸ್ತೆ ಮೇಲಿನ ಬಿಂದುಗಿರುವ ದೂರವನ್ನು ಕಂಡುಹಿಡಿಯಿರಿ. ಈಗ ಕಂಬಗಳಿಂದ ರಸ್ತೆ ಮೇಲಿನ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ A B equal to A B equal to C D C D ಇದೆ. ಅದರಿಂದ O B plus O D eighty meter ಇದೆ. ಈ ಆ್ಯಂಗಲ್ ಥರ್ಟಿ ಡಿಗ್ರಿ ತೊಗೊಳ್ರಿ. ಅಭಿಮುಖ ಅಭಿಮುಖ ಬಾಹು ಪಾರ್ಶ್ವ, ಅಪೋಸಿಟ್ ಬೈ ಅಡ್ಜಸೆಂಟ್, ಅಭಿಮುಖ ಬಾಹು ಪಾರ್ಶ್ವ ಅಂದರೆ tan thirty degree ಇಲ್ಲಿ ತೊಗೊಳ್ಳೋಣ tan thirty degree C D by O D, C D by O D. Tan thirty means one by root three, C D divide by O D. O D ಮೇಲೆ ತಗೋರಿ, O D equal to O D equal to root three equal to C D, means C D equal to O D divide by root three. ಇದು ಇಕ್ವೇಷನ್ ಒಂದಾಯಿತು. ಅದೇ ಥರ ಆ್ಯಂಗಲ್ ಎ ಬಿ ಒ ಈ ಸೈಡ್ ಅರವತ್ತು degree, tan sixty degree A B by O B, tan sixty means root three A B by O B, tan sixty root three ನೋಡ್ರಿ A B equal to O B ಕಂಡುಹಿಡಿಬೇಕಾದ್ರೆ ನೋಡ್ರಿ ನಾವು ಇಲ್ಲಿ ಏನು ಮಾಡ್ತೇವೆ, A T plus O D ಅಂದರೆ ಒ ಬಿ ಬೇಕಾದರೆ ನಮಗೆ A T minus O D ಬರಿಬೇಕಾಗ್ತದೆ ನೋಡ್ರಿ. ಒ ಬಿ ಬೇಕಾದರೆ A T plus O D, ಅವಾಗ ನಮಗೆ ಒ ಬಿ ದೊರೀತೈತಿ. ಇಲ್ಲಿ ಕಂಟಿನ್ಯೂ ಮಾಡ್ತೀವಿ ನೋಡ್ರಿ. ಇಲ್ಲಿ root three root three into over ಗುಣಾಕಾರ eight into minus O D equal to A B. So A B equal to A B ಈ ಕಡೆ ಬರ್ತದೆ ನೋಡ್ರಿ, root three A T minus O D. A B ಅಂದರೆ ನೋಡ್ರಿ, A B means A B equal to C D. Already ನಾವು ಹೇಳಿ ನೋಡ್ರಿ, A B equal to C D ಅಂದರೆ ಎ ಬಿ ನಾವು ಬದಲು ಏನು ಮಾಡ್ತೇವೆ ಇಲ್ಲಿ ಸಿ ಡಿ ಇಟ್ಕೊಂಡ್ಬಿಡ್ತೇವೆ. C D root three into A T minus O D.
C D means equation one ನೋಡ್ರಿ. C D means O D by root three. C D means O D by root three. O D by root three into root three eighty minus O D. O D equal to root three into root three ಓರೆ ಗುಣಕಾರ eighty minus O D. O D equal to root root cancel ಆಗಿ ಓನ್ಲಿ ತ್ರೀ ಉಳಿತೈತಿ. Eighty minus O D. O D equal to three into eighty two forty minus three O D. Three O D. O D equal to ಈ ಕಡೆ ತಂದರೆ plus three O D two forty four O D ಆಯಿತು two forty. O D equal to two forty two forty divided by four ಅಂದರೆ ನಾಲ್ಕು ಮೊದಲೇ ನಾಲ್ಕು ಆರಲೆ ಅಂದರೆ O D equal to O D equal to sixty ಬಂತು. O D equal to sixty ಬಂತು. O D equal sixty ಬಂತು. ನೆಕ್ಸ್ಟ್ ಇದ್ರೊಳಗೆ ನಾವು ಈಗ ಇಕ್ವೇಷನ್ ತುಂಬೋಣ. C D equal to O D by root three. C D equal to O D is sixty by root three. O D sixty by root three. ಇದಕ್ಕೆ ನಾವು ಸರಳ ಸಪ್ಲೈ ಮಾಡಿ ನೋಡ್ರಿ. C D equal to sixty by root three into root three into root three. Sixty root three root root cancel ಆಗಿ ರೂಟ್ ರೂಟ್ ತ್ರೀ ಆಯಿತು. ತ್ರೀ ಒನ್ ಝ ತ್ರೀ ಟ್ವೆಂಟಿ ಝ ಅದರಲ್ಲಿ ಟ್ವೆಂಟಿ ರೂಟ್ ತ್ರೀ ಮೀಟರ್. ಇದು ಕಂಬಗಳಿಂದ ರಸ್ತೆ ಮೇಲಿರುವ ಬಿಂದು ಇರುವ ದೂರ ಟ್ವೆಂಟಿ ರೂಟ್ ತ್ರೀ ಮೀಟರ್. ಕೊನೆಗೆ ನೋಡ್ರಿ ಮೇಲೆ ತುಂಬಿಯೋ ಟ್ವೆಂಟಿ ರೂಟ್ ತ್ರೀ ಮೀಟರ್ ಬಂತು. ಈ ಥರ ಹೆಚ್ಚಿನ ವಿಡಿಯೋಗಳನ್ನು ನೋಡಲು expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.